ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ Bell icon press ಮಾಡಿ. ಇವತ್ತಿನ special recipe evening tea time snacks ಆಲೂಗಡ್ಡೆ ಬಜ್ಜಿ. ಗರಿ ಗರಿ ಆಗಬೇಕು, ಉಬ್ಬು ಬೇಕು, ಎಣ್ಣೆ ಹೀರಬಾರ್ದು ಅಂದರೆ ಒಂದು ಸೀಕ್ರೆಟ್ ಆಗಿರುವಂಥ ವಸ್ತುವನ್ನು ಸೇರಿಸಬೇಕು. ಆ ವಸ್ತು ಯಾವುದು, ಯಾವ ರೀತಿ ಮಾಡಬೇಕಂತ ನೋಡೋಣ ಬನ್ನಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲನೇದಾಗಿ ಆಲೂಗಡ್ಡೆಯನ್ನು ನೀಟಾಗಿ ತೊಳ್ಕೊಂಬಿಟ್ಟು ಹೀಗೆ ಮೀಡಿಯಂ ಗಾತ್ರದಲ್ಲಿ ಹೆಚ್ಚಿಕೊಂಡು ನೀರಿನಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ನೀರಿನಲ್ಲಿ ಹಾಕಿಲ್ಲ ಅಂದರೆ ಕಲರ್ ಚೇಂಜ್ ಆಗುತ್ತೆ, ಕಪ್ಪಗಾಗುತ್ತೆ. ಹೆಚ್ಚಿದ ತಕ್ಷಣ ನಾವು ನೀರಿನಲ್ಲಿ ಹಾಕಬೇಕು. ನಂತರ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೆ. ಹಾಗೆ ಒಂದು ದೊಡ್ಡ ಕಪ್ಪಿನಿಂದ ಒಂದು ಕಪ್ಪಿನಟ್ಟು ಕಡಲೆ ಹಿಟ್ಟು ಅಂದರೆ ಬೇಸನ್, ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಿ ಗರಿ ಆಗುತ್ತೆ, ಉಬ್ಬುತ್ತೆ, ಎಣ್ಣೆ ಹೀರಲ್ಲ ಬಂಧುಗಳೇ. ನಂತರ ನೋಡಿ 3/4 ಸ್ಪೂನಷ್ಟು ಉಪ್ಪು, 1/4 ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಬ್ಯಾಡ್ಗೆ ಚಿಲ್ಲಿ ಪೌಡರ್. ಈ ಉಪ್ಪು ಖಾರ ನಿಮ್ಮ ಕ್ವಾಂಟಿಟಿಯ, ಹಿಟ್ಟಿನ ಕ್ವಾಂಟಿಟಿಯ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋಬೋದು ಬಂಧುಗಳೇ. ಈಗ ನೋಡಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, 3/4 ಸ್ಪೂನಷ್ಟು ಅಜ್ವಾನ ಕೈಯಿಂದ ತಿಕ್ಕಿ ಹಾಕೋತಾ ಇದ್ದೀನಿ. ನಮ್ಮ ಬಜ್ಜಿ ಅಂದರೆ ಜೀರಿಗೆ ಅಜ್ವಾನ ಇದ್ರೇನೆ ನಮ್ಗೆ ಎಕ್ಸಲೆಂಟ್ ಟೇಸ್ಟ್ ಕೊಡುತ್ತೆ, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಸ್ವಲ್ಪ ಅಜ್ವಾನ ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ಳಿ. ನಂತರ ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ತೊಳ್ಕೊಂಬಿಟ್ಟು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಬಂಧುಗಳೇ, ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸ್ 5 ನಿಮಿಷದಲ್ಲಿ ರೆಡಿ ಆಗುವಂಥದ್ದು. ಒಂದ್ಸಾರಿ ತಪ್ಪದೆ ಟ್ರೈ ಮಾಡಿ. ಇವಾಗ ಸ್ಕೂಲ್ ಕೂಡ ರಜೆ ಇದೆ ಅಲ್ವಾ, ಮಕ್ಕಳು ಈ ಸ್ನ್ಯಾಕ್ಸ್ ಬೇಕು ಅಂತಿರ್ತಾರೆ. ಒಂದು ದಿವಸ ಈ ಸ್ನ್ಯಾಕ್ಸನ್ನು ಮಾಡಿಬಿಟ್ಟು ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ತುಂಬಾ ರುಚಿಯಾಗಿರುತ್ತೆ ಬಂಧುಗಳು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತಪ್ಪದೆ ಒಂದ್ಸಾರಿ ಟ್ರೈ ಮಾಡಿ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಇದನ್ನ ಕಲಿಸ್ಕೊಂಡೆ. ನಂತರ ಇದರಲ್ಲಿ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸ್ಕೊಳ್ಳಿ, ಒಂದೇ ಸಾರಿ ನೀರು ಹಾಕಿ ಕಲಸ್ಕೊಳ್ಳಿಕ್ಕೆ ಹೋಗ್ಬೇಡಿ, ಯಾಕಂದರೆ ಇಷ್ಟು ಗಟ್ಟಿಗಿರಬೇಕು ನಮಗೆ, ಜಾಸ್ತಿ ನೀರಿಗಿರಬಾರ್ದು. ಒಂದೇ ಒಂದು ಚಿಟಿಕೆ ಸೋಡಾ ಹಾಕೋತಾ ಇದ್ದೀನಿ. ಆಪ್ಷನಲ್ ಬಂಧುಗಳೇ, ನೀವು ಬೇಕಂದರೆ ಹಾಕೊಳ್ಳಿ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಜಾಸ್ತಿ ಹಾಕಿದ್ರೆ ಎಣ್ಣೆ ಹೀರ್ಕೊಳ್ಳುತ್ತೆ. ಇವಾಗೆಲ್ಲ ನಾವು ಹಾಕಿರುವ ಸಾಮಗ್ರಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇನ್ನೂ ನಮಗೆ ಸ್ಪೈಸಿ ಆಗಬೇಕು, ಇನ್ನೂ ನಾವು ಟೇಸ್ಟ್ ಹೆಚ್ಚಾಗಬೇಕು ಅಂತಂದರೆ ಒಂದು ವಸ್ತುವನ್ನು ಸೇರಿಸ್ತಾ ಇದ್ದೀನಿ ನೋಡಿ ನಾನಿಲ್ಲಿ. ಇದು ಅರ್ಧ ಸ್ಪೂನಷ್ಟು. ಮತ್ತು ಇದರಲ್ಲಿ ಏನೇನಿದೆ ಅಂತಂದರೆ ಮೆಣಸಿನ್ಕಾಯಿ ಒಂದು 4 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆಯನ್ನು ಕುಟ್ಕೊಂಡಿರುವಂಥ ಈ ಪೇಸ್ಟನ್ನು ಹಾಕೋತಾ ಇದ್ದೀನಿ ಬಂಧುಗಳು. ಇದು ಆಪ್ಷನಲ್ಲು, ಯಾಕೆ ಇನ್ನೂ ನಮಗೆ ಸ್ಪೈಸಿ ಆಗಬೇಕು, ಟೇಸ್ಟ್ ಜಾಸ್ತಿ ಆಗಬೇಕು ಅಂತಂದರೆ ಈ ಮಸಾಲೆನ ನಾವು ಸೇರಿಸ್ಕೋಬೇಕಾಗತ್ತೆ. ಈ ಮಸಾಲೆನ ಸೇರಿಸ್ಕೋದ್ರಿಂದ ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. ನೋಡಿ ನಾವು ಕಲಸಿರುವಂಥ ಹಿಟ್ಟು ಹೀಗಿರಬೇಕು. ಸ್ಪೂನ್ನಿಂದ ಅದ್ದಿ ನಾವು ಗೀರ್ ಹಾಕಿದರೆ ಎರಡು ಜೇಂಟ್ ಆಗಬಾರ್ದು. ಇದು ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆಂಟಿ ನಮ್ಮ ಬಜ್ಜಿ ಮಾಡಲಿಕ್ಕೆ. ಇವಾಗ ನೋಡಿ ಈ ಗಾತ್ರದಲ್ಲಿ ಇರಬೇಕು, ಇಷ್ಟು ಗಟ್ಟಿಗಿರಬೇಕು ನಮಗೆ. ಜಾಸ್ತಿ ನೀರು ನೀರಬಾರ್ದು, ಜಾಸ್ತಿ ತೆಳುವು ನೀರಬಾರ್ದು.
ಈ ಕಡೆಗೆ ಎಣ್ಣೆ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗಿದೆ ಬಂಧುಗಳೇ. ಇವಾಗ ನೋಡಿ, ಒಂದು ಪೀಸನ್ನು ತಗೊಂಡ್ಬಿಟ್ಟು ಯಾವ ಥರ ನಾನು ಇದನ್ನು ಎಣ್ಣೆ ಹಿಟ್ಟಿನಲ್ಲಿ ಯಾವ ಥರ ನಾನು ಮುಳುಗಿಸ್ತಾ ಇದ್ದೀನಿ ಅಂತ ನೋಡಿ. ಇದೇ ಪ್ರೊಸೀಜರ್ನಲ್ಲಿ ನೀವು ಫಾಲೋ ಮಾಡ್ಕೋಬೇಕು ಬಂಧುಗಳೇ. ಈಗ ನೋಡಿ, ಒಂದೊಂದನ್ನೇ ಹೀಗೆ ಹಿಟ್ಟಿನಲ್ಲಿ ಅದ್ದಿ ಬಿಸಿಯಾಗಿರುವ ಎಣ್ಣೆಯಲ್ಲಿ ಹಾಕಬೇಕು ನಾವು. ಹಾಕಿದ ತಕ್ಷಣವೇ ಮೇಲೆ ಬರಬೇಕು ಬಂಧುಗಳೇ. ಅದು ಹಾಕಿ ಕಾಯ್ದಿರಬೇಕು ಎಣ್ಣೆ, ನಮಗೆ ಅಷ್ಟು ಬಿಸಿ ಆಗಿರಬೇಕು. ನೋಡಿ, ಹೀಗೆ ನಾವು ಎರಡೂ ಕಡೆಗೆ ಹೀಗೆ ನಾವು ಡಿಪ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಬಿಡ್ತಾ ಹೋದರೆ ಆಯಿತು ಬಂಧುಗಳೇ. ಆ ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟು ಬಿಡೋಣ ನಾವು. ನಾನು ಮಾಡ್ಕೊಂಡಿರುವಂಥ ಈ ಬಜ್ಜಿಗಳು 4 ಕೂತ್ಕೊಂಡಿವೆ ಇದರಲ್ಲಿ. ಇದಕ್ಕೆ ನೋಡಿ ಬಂಧುಗಳೇ, ಸಲಾಕೆ ಬೇಕಾಗಿಲ್ಲ, ಸ್ಪೂನು ಬೇಕಾಗಿಲ್ಲ, ಏನು ಬೇಡ ಬಂಧುಗಳೇ. ಯಾವುದೋ ಒಂದು ಚೂಪನ ಸೂಜುಣಿಗೆ ಸಹಾಯದಿಂದ ನಾವು ಇದನ್ನ ಬಜ್ಜಿಯನ್ನು ರೆಡಿ ಮಾಡ್ಕೋಬಹುದು. ಇವಾಗ ಒಂದೊಂದು ಸಾರಿ ಸಡನ್ಲಿ ಎಲ್ಲೇನೆ ಹೋಗಿರ್ತೀವಿ, ಅಲ್ಲಿ ಸ್ಪೂನು ಇರಲ್ಲ, ಸಲಾಕೇನು ಇರಲ್ಲ. ಅಕಸ್ಮಾತಾಗಿ ನಾವು ಮನೆ ಶಿಫ್ಟ್ ಮಾಡ್ಕೊಂಡಿವಿ ಅಂದ್ಕೊಂಡ್ರೆ ಒಂದು ಸಾಮಾನು ಸಿಕ್ಕರೆ ಒಂದು ಸಾಮಾನು ಸಿಗ್ತಿರಲ್ಲ. ಅವಾಗ ಮಕ್ಕಳು ನಮಗೆ ಸ್ನ್ಯಾಕ್ಸಿಗೆ ಏನಾದರೂ ಬೇಕು ಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ಅಂಥ ಟೈಮ್ದಲ್ಲಿ ನಮ್ಮ ಮನೆಯಲ್ಲಿ ಏನಿರುತ್ತೆ ಅದರಲ್ಲಿಂದನೇ ನಾವು ಬಜ್ಜಿಯನ್ನು ತಯಾರಿಸ್ಕೋಬಹುದು ಬಂಧುಗಳೇ. ನೋಡಿ, ಸ್ಪೂನು ಬೇಕಾಗಿಲ್ಲ ನಮಗೆ, ಸಲಾಕೆ ಬೇಕಾಗಿಲ್ಲ, ಮತ್ತು ಜಾಲಿ ಸೌಟು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನೋಡಿ ಬಂಧುಗಳು, ಬರೇ ಒಂದು ತಂತಿ ಸಹಾಯದಿಂದ ನಾನು ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ವಾ? ಅಕಸ್ಮಾತಾಗಿ ಉದ್ದಂದು ಒಂದು ಮಳೆ ಇದ್ರೂ ಸಾಕು ಬಂಧುಗಳೇ, ನಾವು ಬಜ್ಜಿಯನ್ನು ರೆಡಿ ಮಾಡ್ಕೋಬಹುದು. ನೋಡಿ, ಇದನ್ನ ನಾವು ಕರೀಲಿಕ್ಕೆ ಜಾಲಿ ಸೌಟ್ ತಗೊಳ್ಳಿಲ್ಲ ನಾನು, ಸಾನ್ಗೆ ತಗೊಳ್ಳಿಲ್ಲ, ಏನು ತಗೊಳ್ಳಿಲ್ಲ. ಬರೇ ಒಂದೊಂದು ಈ ಚಡಿಯಿಂದನೇ ನಾನು ಬಜ್ಜಿಯನ್ನು ರೆಡಿ ಮಾಡ್ಕೊಂಡೆ ಬಂಧುಗಳೇ. ನೋಡಿದ್ರಲ್ವ ಯಾವ ರೀತಿ ಮಾಡ್ಬೇಕಂತ. ಇಲ್ಲಾಂದ್ರೆ ಅಕಸ್ಮಾತಾಗಿ ನಿಮ್ಗೆ ಯಾವುದು ಮನೆಯಲ್ಲಿ ಚಡಿ ಇಲ್ಲ ಅಂದ್ರೆ ನಾವು ಟಿಫಿನ್ ಮಾಡೋ ಸ್ಪೂನ್ ಅಂತೂ ಇದ್ದೇ ಇರುತ್ತಲ್ವಾ, ಅದರಿಂದ ಕೂಡ ನಾವು ಇದನ್ನ ರೆಡಿ ಮಾಡ್ಕೋಬಹುದು. ನೋಡಿ, ಹೀಗೆ ನಾನು ಎಲ್ಲಾನು ರೆಡಿ ಮಾಡ್ಕೊಂಡು ಆಯ್ತು. ತುಂಬಾನೇ ರುಚಿಯಾಗಿರುತ್ತೆ.
ಒಂದು ಸ್ಪೂನ್ ಅಕ್ಕಿ ಹಿಟ್ಟು 3 ಚಮತ್ಕಾರ. ನೋಡಿದ್ರೇ ತಿನ್ನಬೇಕು ಅನಿಸುವಂಥ ರೆಸಿಪಿ. ನೋಡಿದ್ರೇ ಅರ್ಥ ಆಗುತ್ತೆ ನಿಮಗೆ ಎಷ್ಟು ಕ್ರಿಸ್ಪಿ ಆಗಿದೆ, ಎಷ್ಟು ಗರಿ ಗರಿ ಆಗಿದೆ, ಎಷ್ಟು ಉಬ್ಬಿಕೊಂಡಿದೆ, ಅಸಲು ಎಣ್ಣೆ ಹೀರಿಲ್ಲ ಅಂತ. ಪರ್ಫೆಕ್ಟ್ ಆಗಿರುವಂತಹ ಬಜ್ಜಿ ಮಾಡುವ ವಿಧಾನ ಇದು ಬಂಧುಗಳೇ. ತಪ್ಪದೇ ಇದೇ ಮೆಥಡ್ನಲ್ಲಿ ಟ್ರೈ ಮಾಡಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.